ಮುತ್ತಪ್ಪ ಗ್ರಾಮ ಪಂಚಾಯತಿ ಸದಸ್ಯರಾದಂಥ ಜಯಮಂಗಲ ಗ್ರಾಮ ಪಂಚಾಯತಿ ಸದಸ್ಯರಾದಂಥ ವೆಂಕಟೇಶಣ್ಣವರು ಅಷ್ಟೇ, ಮೇಡಮ್ ಅವರ ಅಭಿವೃದ್ಧಿ ಕೆಲಸಗಳು ನಮ್ಮ DCC ಬ್ಯಾಂಕ್ನ ಅಧ್ಯಕ್ಷರಾದಂಥ ಗೋವಿಂದ ಗೌಡ್ರವರ ಮಾರ್ಗದರ್ಶನದಲ್ಲಿ ಮತ್ತು ಎಲ್ಲ ಊರಿನ ಕೆಲವು ಮುಖಂಡರು ಈ ದಿವಸ ಮೇಡಮ್ ಅವರ ಅಭಿವೃದ್ಧಿ ಕೆಲಸವನ್ನು ಮೆಚ್ಚಿ ನಮ್ಮ ಕಾಂಗ್ರೆಸ್ ಪಕ್ಷಕ್ಕೆ ಸೇರ್ತಾ ಇದ್ದಾರೆ. ಮೇಡಮ್ ಅವರು 2-3 ದಿವಸದಲ್ಲಿ ಮೇಡಮ್ ಅವರು ನಮ್ಮ ಪಂಚಾಯತಿಗೆ ಬರಲ್ಲ, ನೀವು ಜಾಸ್ತಿ ಕಮ್ಮಿ ಆಗಿದ್ರೆ ಅಂತ ಇದ್ರು. ಇಲ್ಲ ಮೇಡಮ್, ನಾವು ಈಗಾಗಲೇ 11 ಜನ ಇದ್ದೀವಿ ಅಂತ ಮೊನ್ನೆನೇ ನಾವು ಭರವಸೆ ಕೊಟ್ಟಿದ್ದೆ. ಇನ್ನೂ 2 ದಿವಸದಲ್ಲಿ 4-5 ಜನ ಗ್ರಾಮ ಪಂಚಾಯತಿ ಸದಸ್ಯರು ಸೇರ್ಪಡೆ ಆಗ್ತಾ ಇದ್ದಾರೆ. ಅವರು ಇಲ್ಲಿದ್ದವರೇ, ಸ್ವಲ್ಪ ಏರ್ಪೇರಿಂದ ದೂರ ಇದ್ದಾರೆ. ಅವರು ಬಂದು ಸೇರಿಕೊಂಡು ನಮ್ಮ ಗ್ರಾಮ ಪಂಚಾಯತಿಗೆ ಮೇಡಮ್ ಅವ್ರಿಗೆ 17-18 ಜನ ಗ್ರಾಮ ಪಂಚಾಯತಿನೊಂದಿಗೆ ನಾವು ಈ ಎಲೆಕ್ಷನ್ ಮುಗಿಸ್ತೀವಿ.
ನೀನು ಸ್ವೀಟ್ ಕೊಡು, ದೊಡ್ಡವರಿಗೆ ಸ್ವೀಟ್ ಕೊಡು, ಅವ್ರಿಗೆ ಕೊಡು, ಇಂದ ಕೊಡು.
ಹಿಂದೆ ಬನ್ನಿ, ಹಿಂದೆ ಬನ್ನಿ ಸ್ವಲ್ಪ.
ಸ್ವಲ್ಪ ಹಿಂದೆ ಬನ್ನಿ, ಸ್ವಲ್ಪ ಕೊಡಪ್ಪ, ಹಿಂದೆ ಬನ್ನಿ, ಹತ್ರ ಇದ್ರೆ ಯಾರು ಕಾಣಿಸಲ್ಲ.
ಸ್ವಲ್ಪ ಹಿಂದೆ ಬನ್ನಿ.
ಸ್ವಲ್ಪ.